ಅಂಥದ್ದೇನು ತುರ್ತಾಗಿ ರಜೆ?
ಮಾವ, ನಾನು ನಿನ್ ಜೊತೆ ಬರ್ತೀನಿ.
ರಜೆ ಬಂದಪ್ಪ.
ಸರಿ ಮಾವ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಲೆ ಸುರಿಯೆ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ dvg ಅವರು ಹೇಳಿರುವಂತಹ ಅದ್ಭುತವಾದ mankutimmana kaggವನ್ನ ನಾವೆಲ್ಲ ಕೇಳಿದ್ದೀವಿ. ಇದೇ mankutimmana kagga ಅಂತ ಹೇಳಿ ಒಂದು ಅದ್ಭುತವಾದ ಚಿತ್ರ ಬರ್ತಾ ಇದೆ. ಇದು ಬಾಲ್ಯ dvg ಅವರ ಕಥೆಯನ್ನ ಹೇಳುವಂತ ಒಂದು ಚಿತ್ರ. ಇದನ್ನ ನಮ್ಮ ಗೆಳೆಯರು ನಿರ್ಮಾಣ ಮಾಡಿದ್ದಾರೆ, ಶಿವಕುಮಾರ್ ಅವರು. ಹಾಗೇನೆ ಇನ್ನೊಬ್ಬರು ಗೆಳೆಯರು ರಾಜ ರವಿಶಂಕರ್ ಅವರು ಇದನ್ನ ನಿರ್ದೇಶನ ಮಾಡಿದ್ದಾರೆ. ನನ್ನ ಆತ್ಮೀಯ ಗೆಳೆಯರು ಮಾಡಿರೋದ್ರಿಂದ ಈ ಸಿನಿಮಾ ಬಗ್ಗೆ ನಾನು ಮಾತಾಡ್ಲೇಬೇಕು. ಈಗ ತಾನೇ ಒಂದು ಟ್ರೇಲರ್ ನೋಡಿದೆ, ತುಂಬಾ ಮುದ್ದಾಗಿ ಆ ಪೀರಿಯಡ್ ಅನ್ನ ರೀಕ್ರಿಯೇಟ್ ಮಾಡಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಈ ಒಂದು ಅರ್ಥಗರ್ಭಿತವಾದಂತ ಒಂದು ಒಂದು ವಸ್ತು, ಅದ್ಭುತವಾದ ವಸ್ತು ಇರುವಂತ ಒಂದು ಸಿನಿಮಾ ಬರ್ತಾ ಇದೆ, mankutimmana kagga. ಆ ಬಾಲ ನಟನಾಗಿ ಅಂದ್ರೆ ಬಾಲ dvg ಆಗಿ ರಣವೀರ್ ಅವರು ಅಭಿನಯಿಸಿದ್ರೆ, ತಿಮ್ಮಣ್ಣನ ಪಾತ್ರದಲ್ಲಿ ರಾಮಕೃಷ್ಣ ಅವರು ಅಭಿನಯಿಸಿದ್ದಾರೆ. ಅಮೋಘವಾದಂತ ಅಭಿನಯವನ್ನು ನೀಡಿದ್ದಾರೆ. ರಾಮಕೃಷ್ಣ ಅವರು ಅಭಿನಯಿಸೋದು ನೋಡೋದಕ್ಕೆ ಒಂದು ಖುಷಿ ಅಂತ ಅದ್ಭುತವಾದ ನಟ ಅವರು. ಸೊ ಈ ಒಂದು ಟ್ರೈಲರ್ ನೋಡಿದಾಗ ಈ ಸಿನಿಮಾ ನೋಡ್ಲೇಬೇಕು, dvg ಅವರ ಬಾಲ್ಯದ ಬಗ್ಗೆ ತಿಳ್ಕೊಳ್ಳೇಬೇಕು, ಅವ್ರು ಹೆಂಗೆ ಈ mankutimmana kaggವನ್ನ ಬರೆಯೋದಕ್ಕೆ ಪ್ರೇರಣೆ ಸಿಕ್ತು, ಇವೆಲ್ಲವನ್ನ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ನನಗಿದೆ. ನಿಮಗೂ ಅದೇ ಕುತೂಹಲ ಬರುತ್ತೆ ಗ್ಯಾರಂಟಿಯಾಗಿ. ಶೀಘ್ರದಲ್ಲೇ ಸಿನಿಮಾ ರಿಲೀಸ್ ಆಗ್ತಿದೆ, ತಪ್ಪದಿರ ಥಿಯೇಟರ್ ಹೋಗಿ ಈ mankutimmana kagga ಚಿತ್ರವನ್ನ ನೋಡಿ. ಇಂಥ ಅದ್ಭುತವಾದ ಪ್ರಯತ್ನಗಳಿಗೆ ನೀವು ಬೆಂಗಾವಲಾಗಿ, ಒಂದು ಬೆನ್ನೆಲುಬಾಗಿ, ಸಪೋರ್ಟ್ ಆಗಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.